ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಗೀತಾ ಸಾರ ಚಾನಲ್ಗೆ ಸುಸ್ವಾಗತ. ನಿಮ್ಮ ಅಮೂಲ್ಯವಾದ ಸ್ವಲ್ಪ ಸಮಯವನ್ನು ಕೊಟ್ಟು ಈ ಕಥೆಯನ್ನು ಕೇಳಿ ವೀಕ್ಷಕರೇ. ಮನಸ್ಸಿನಲ್ಲಿ ನೆಮ್ಮದಿ, ತೃಪ್ತಿಯನ್ನು ಹೆಚ್ಚು ಮಾಡಿ ಶಾಂತಿಯಾಗಿರಲು ಸಹಕಾರವಾಗುತ್ತದೆ. ಒಂದು ರಾಜ್ಯದಲ್ಲಿ ಒಬ್ಬ ಬಡವನಿರುತ್ತಾನೆ. ಆ ಬಡವನಿಗೆ ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವನ ಮನಸ್ಸಿಗೆ ಬೇಜಾರಾಗದಂತೆ ಖುಷಿಯಾಗಿ ನಡೆದುಕೊಳ್ಳುವಂತಹ ಹೆಂಡತಿ ಇರುತ್ತಾಳೆ. ಹಾಗೂ ಅವನನ್ನು ಪ್ರೀತಿ ಮಾಡುವಂತಹ ಒಂದು ಮುದ್ದಾದಂತಹ ಮಗು ಇರುತ್ತದೆ. ಹಾಗೂ ಅವನಿಗೆ ಕೆಲಸ ಮಾಡಲು ಬೇಕಾಗಿರುವ ಸ್ವಲ್ಪ ಭೂಮಿಯು ಸ್ವಂತವಾಗಿ ಇರುತ್ತದೆ. ಆದ್ದರಿಂದ ಅವನ ಬಳಿ ತಾನು ಆಡಂಬರವಾದ ಜೀವನವನ್ನು ನಡೆಸಲು ಆಗುವಷ್ಟು ಹಣ ಇಲ್ಲದಿದ್ದರೂ ಹೊಟ್ಟೆಗಾಗಿ ಬಟ್ಟೆಗಾಗಿ ಎಷ್ಟು ಹಣ ಇರಬೇಕು ಅಷ್ಟು ಹಣ ಇತ್ತು. ಆದರೆ ಅವನ ಮನಸ್ಸು ಸ್ವಲ್ಪವೂ ನೆಮ್ಮದಿ, ತೃಪ್ತಿ, ಶಾಂತಿಯಿಂದ ಕೂಡಿರಲಿಲ್ಲ. ಅವನಿಗೆ ತಾನು ಆಗರ್ಭ ಶ್ರೀಮಂತನಾಗಬೇಕು ಎಂಬ ಆಸೆ ಇತ್ತು. ಅದಕ್ಕಾಗಿ ಅವನು ಮನಸ್ಸಿನಲ್ಲಿ ದೇವರನ್ನು ಸ್ಮರಣೆ ಮಾಡಿದ. ಆಗ ದೇವರು ಪ್ರತ್ಯಕ್ಷವಾಗಿ ನಿನಗೆ ಏನು ಬೇಕು ಎಂದು ಕೇಳಿತು. ಆಗ ಅವನು ದೇವರ ಬಳಿ ನನ್ನನ್ನು ಆಗರ್ಭ ಶ್ರೀಮಂತನಾಗಿ ಮಾಡು ಎಂದು ಕೇಳಿಕೊಂಡ. ಅದಕ್ಕೆ ದೇವರು, ಸರಿ, ನಿನ್ನನ್ನು ನಾನು ಒಬ್ಬ ಆಗರ್ಭ ಶ್ರೀಮಂತನಾಗಿ ಮಾಡುತ್ತೇನೆ, ಆದರೆ ನಿನ್ನ ಹತ್ತಿರ ಇಲ್ಲಿಯವರೆಗೆ ಏನೇನಿತ್ತೋ ಅದ್ಯಾವುದು ಕೂಡ ಇನ್ನು ಮುಂದೆ ಇರುವುದಿಲ್ಲ ಎಂದು ಹೇಳಿ ಅಗರ್ಭ ಶ್ರೀಮಂತನಾಗಿ ಆಗು ಎಂದು ವರವನ್ನು ನೀಡಿ ಅದೃಶ್ಯವಾಯಿತು. ಆಗ ಅವನು ಖುಷಿಯಾಗಿ ತನ್ನ ಮನೆಯ ಹತ್ತಿರಕ್ಕೆ ಹೋದ. ಅವನ ಮೊದಲಿನ ಗುಡಿಸಲಿನ ಮನೆ ಬದಲಾವಣೆಯಾಗಿ ಈಗ ಭವ್ಯವಾದ ಕಟ್ಟಡವೊಂದು ನಿರ್ಮಾಣವಾಗಿತ್ತು. ಅದನ್ನು ನೋಡಿ ಅವನ ಮನಸ್ಸು ಖುಷಿಯಾಯಿತು. ನಂತರ ಮನೆಯ ಒಳಗೆ ಪ್ರವೇಶ ಮಾಡಿ ನೋಡಿದನು. ಮನೆಯ ಒಳಗೆ ಇದ್ದಂಥ ದೊಡ್ಡ ದೊಡ್ಡ ಪೀಠೋಪಕರಣಗಳು, ದೊಡ್ಡ ದೊಡ್ಡ ಮಂಚಗಳು, ದೊಡ್ಡ ದೊಡ್ಡ ಕೊಠಡಿಗಳನ್ನು ನೋಡಿ ಅವನಿಗೆ ಇನ್ನೂ ಮನಸ್ಸಿಗೆ ಆನಂದವಾಯಿತು. ನಂತರ ಕೊಠಡಿಯ ಒಳಗೆ ಪ್ರವೇಶ ಮಾಡಿದನು. ಆ ಕೊಠಡಿಯಲ್ಲಿ ಇದ್ದಂತಹ ಒಂದು ಕಬ್ಬಿಣದ ಖಜಾನೆಯನ್ನು ನೋಡಿದನು. ಆ ಖಜಾನೆಯೊಳಗೆ ಇದ್ದಂತಹ ಚಿನ್ನದ ಆಭರಣ ಹಾಗೂ ವಜ್ರಗಳನ್ನು ನೋಡಿ ಒಂದು ಕ್ಷಣ ಅವನು ಆಶ್ಚರ್ಯಕ್ಕೆ ಒಳಗಾಗಿ ಮುಂದೆ ಏನು ಮಾಡಬೇಕು ಎಂಬುದು ಗೊತ್ತಾಗದೆ ಆನಂದ ಹೆಚ್ಚಾಗಿ ಅವನ ಕಣ್ಣಿಂದ ನೀರು ಹರಿಯಲು ಪ್ರಾರಂಭಿಸಿತು. ಹೀಗೆ ಆನಂದವನ್ನು ತಡೆಯಲಾಗದೆ ತನ್ನನ್ನೇ ತಾನೇ ಮರೆತು ನಿಂತಿದ್ದ ಅವನು ಎಚ್ಚರಗೊಂಡು ಈಗ ನಡೆಯುತ್ತಿರುವುದೆಲ್ಲ ಕನಸೋ ನನಸೋ ಎಂದು ಅನುಮಾನ ಹುಟ್ಟಿ ತನ್ನ ಕೈಯ ಮೇಲೆ ತಾನೇ ತನ್ನ ಕೈಯಿಂದ ಹೊಡೆದುಕೊಂಡ. ಅವನಿಗೆ ಇದು ನಿಜ ಎಂದು ಅರಿವಾಗಿ, ದೇವರು ಕೊನೆಗೂ ನನ್ನನ್ನು ಕರುಣಿಸಿದ, ಇನ್ನು ನಾನು ಕಡುಬಡವನಲ್ಲ, ಆಗರ್ಭ ಶ್ರೀಮಂತ ಎಂದು ದೇವರನ್ನು ಮನಸ್ಸಿನಲ್ಲಿ ನೆನಪು ಮಾಡಿ ಕೈಯನ್ನು ಮುಗಿದನು. ನಂತರ ಆ ಕೊಠಡಿಯಲ್ಲಿ ಇದ್ದಂತಹ ವಿಸ್ತಾರವಾದ ಮಂಚದ ಮೇಲಿನ ಹಾಸಿಗೆಯ ಮೇಲೆ ಮಲಗಿದನು. ಗಟ್ಟಿಯಾದ ಈಚಲ ಗಿಡದ ಚಾಪೆಯ ಮೇಲೆ ನಿತ್ಯ ಮಲಗುತ್ತಿದ್ದ ಅವನಿಗೆ ಮೃದುವಾದ ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿದ ಅನುಭವಕ್ಕೆ ಒಂದೇ ಕ್ಷಣದಲ್ಲಿ ನಿದ್ರೆಗೆ ಜಾರಿದನು. ನಂತರ ಮೈ ಮರೆತು ಕೆಲವು ಗಂಟೆಗಳ ಕಾಲ ನಿದ್ರಿಸಿದನು. ನಂತರ ಅವನಿಗೆ ಎಚ್ಚರವಾಗಿ ಹೊಟ್ಟೆಯ ಹಸಿವು ಹೆಚ್ಚಾಯಿತು. ಆದ ಕಾರಣ ತಾನು ಊಟ ಮಾಡಲು ತನ್ನ ಹೆಂಡತಿ ಮತ್ತು ಮಗುವನ್ನು ಹುಡುಕಲು ಪ್ರಾರಂಭಿಸಿದ. ಆದರೆ ಅವನಿಗೆ ಅಷ್ಟೊಂದು ದೊಡ್ಡ ಮನೆಯಲ್ಲಿ ತನ್ನ ಹೆಂಡತಿ ಮಗುವು ಎಲ್ಲೂ ಕಾಣಲಿಲ್ಲ. ನಂತರ ಗಾಬರಿಯಾಗಿ ಮನೆಯ ಹೊರಾಂಗಣಕ್ಕೆ ಬಂದು ಹೊರಾಂಗಣದಲ್ಲೂ ಹುಡುಕಾಡಿದ. ಆದರೆ ಹೆಂಡತಿ ಮಗುವು ಅಲ್ಲೂ ಕೂಡ ಕಾಣಲಿಲ್ಲ. ಕೊನೆಗೆ ಮನೆಯ ಆವರಣದಿಂದ ಹೊರಗಡೆ ಹೋಗಿ ಊರಿನಲ್ಲೆಲ್ಲ ಸುತ್ತಾಡಿದ. ಅವನ ಮನಸ್ಸಿನಲ್ಲಿ ಗಾಬರಿ, ದುಃಖವು ಮನೆ ಮಾಡಲು ಪ್ರಾರಂಭಿಸಿತು. ಕೊನೆಗೆ ತನಗೆ ದೇವರು ಕರುಣಿಸಿರುವ ದೊಡ್ಡದಾದ ಮನೆಯ ಹತ್ತಿರಕ್ಕೆ ಬಂದು ತನ್ನ ಹೆಂಡತಿ ಹಾಗೂ ಮಗುವಿನ ಹೆಸರನ್ನು ಜೋರಾಗಿ ಕೂಗಿದ. ಆದರೆ ತನ್ನ ಹೆಂಡತಿ ಹಾಗೂ ಮಗುವು ಅಲ್ಲಿ ಕಾಣಲಿಲ್ಲ ಹಾಗೂ ಬರಲಿಲ್ಲ. ಅವನು ಅವನ ಹೆಂಡತಿ ಹಾಗೂ ಮಗುವನ್ನು ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಕಾರಣ ಅವನ ಮನಸ್ಸಿಗೆ ಇನ್ನೂ ಹೆಚ್ಚಾಗಿ ನೋವಾಗಲು ಪ್ರಾರಂಭವಾಯಿತು. ನಂತರ ದಿಗ್ಭ್ರಾಂತನಾಗಿ ಸಿಡಿಲು ಬಡಿದವನ ಹಾಗೆ ಆ ದೊಡ್ಡದಾದ ಮನೆಯನ್ನು ನೋಡುತ್ತಾ ಹಾಗೆಯೇ ನಿಂತು ಬಿಟ್ಟನು. ಆಗ ಅವನಿಗೆ ದೇವರು ವರವನ್ನು ನೀಡುವಾಗ ಹೇಳಿದ ಮಾತು ನೆನಪಾಯಿತು. ನಾನು ನಿನ್ನನ್ನು ಆಗರ್ಭ ಶ್ರೀಮಂತನಾಗಿ ಮಾಡುತ್ತೇನೆ, ಆದರೆ ಇಲ್ಲಿಯವರೆಗೆ ನಿನ್ನ ಹತ್ತಿರ ಏನೇನು ಇತ್ತೋ ಅದು ಇನ್ನು ಮುಂದೆ ಇರುವುದಿಲ್ಲ ಎಂದು ದೇವರು ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು ಮತ್ತೆ ತಾನು ದೇವರನ್ನು ಸ್ಮರಣೆ ಮಾಡಿಕೊಂಡ. ಆದರೆ ದೇವರು ಪ್ರತ್ಯಕ್ಷವಾಗಲಿಲ್ಲ. ಅಯ್ಯೋ, ನಾನು ಎಂಥ ಪಾಪಿ, ದೇವರ ಮಾತನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ. ನಾನು ಮಾಡಿದ ತಪ್ಪಿನಿಂದ ನನ್ನ ಹೆಂಡತಿ ಹಾಗೂ ಮಕ್ಕಳು ನನ್ನಿಂದ ದೂರವಾಗಿ ಬಿಟ್ಟರು. ಈಗ ನನಗೆ ನನ್ನ ಮನಸ್ಸಿನಲ್ಲಿ ನಾನು ಆಗರ್ಭ ಶ್ರೀಮಂತನಾಗಬೇಕು ಎಂಬ ಆಸೆಯು ಸತ್ತು ಹೋಗಿದೆ. ನನಗೆ ಇನ್ನು ಯಾವ ಈ ದೊಡ್ಡದಾದ ಮನೆ, ಚಿನ್ನ, ವಜ್ರ ಯಾವುದೂ ಬೇಕಾಗಿಲ್ಲ. ನನ್ನ ಮಗು ಹಾಗೂ ಹೆಂಡತಿ ಬಂದರೆ ಸಾಕು ಎಂದು ಆ ದೇವರು ತನಗಾಗಿ ಕರುಣಿಸಿದ್ದ ಆ ದೊಡ್ಡದಾದ ಮನೆಯ ಒಳಗೆ ಹೋಗುವುದೇ ಇಲ್ಲ. ಹೀಗೆ ಕೆಲವು ದಿನಗಳ ಕಾಲ ಅವನು ಅನ್ನ ನೀರು ಇಲ್ಲದೆ ಹಾಗೆ ಕುಳಿತುಕೊಳ್ಳುತ್ತಾನೆ. ನೋಡಲು ಅವನ ಸ್ಥಿತಿ ಚಿಂತಾಜನಕವಾಗಿದೆ. ಅವನಿಗೆ ಕೂದಲು ಬೆಳೆದಿದೆ, ಗಡ್ಡ ಬೆಳೆದಿದೆ, ಅವನ ಬಟ್ಟೆಯೆಲ್ಲ ಕೊಳೆಯಾಗಿದೆ, ಒಬ್ಬ ಭಿಕ್ಷುಕನ ಹಾಗೆ ಕಾಣುತ್ತಿದ್ದಾನೆ. ಆದರೂ ಕೂಡ ಅವನು ಮನೆಯ ಒಳಗೆ ಹೋಗುತ್ತಲೇ ಇಲ್ಲ. ಬಿಸಿಲಿನಲ್ಲಿ, ಮಳೆಯಲ್ಲಿ ಹಾಗೆ ಕೂತಿದ್ದಾನೆ. ಅವನ ಮನಸ್ಸಿನಲ್ಲಿ ದೇವರ ನಾಮವೊಂದು ಬಿಟ್ಟರೆ ಯಾವ ಪದವೂ ಬಾಯಿಯಿಂದ ಹೊರಗಡೆ ಬರುತ್ತಿಲ್ಲ. ಕೊನೆಗೆ ಒಂದು ದಿನ ದೇವರು ಪ್ರತ್ಯಕ್ಷವಾಗುತ್ತಾನೆ. ಪ್ರತ್ಯಕ್ಷವಾದ ದೇವರನ್ನು ಕಂಡ ಕೂಡಲೇ ದಡಬಡಾಯಿಸಿಕೊಂಡು ಮೇಲೆದ್ದು ಅವಸರ ಅವಸರವಾಗಿ, ಓ ದೇವರೇ, ನಾನು ನಿನ್ನ ಹತ್ತಿರ ವರ ಕೇಳಿ ದೊಡ್ಡ ತಪ್ಪನ್ನು ಮಾಡಿದೆ. ನನಗೆ ಈ ಆಗರ್ಭ ಶ್ರೀಮಂತನಾಗುವ ಆಸೆ ಸತ್ತು ಹೋಗಿದೆ. ಮೊದಲಿನ ಹಾಗೆ ನಾನು ಬಡವನಾಗಿದ್ದರೂ ಪರವಾಗಿಲ್ಲ, ನನಗೆ ನನ್ನ ಹೆಂಡತಿ ಹಾಗೂ ಮಗುವನ್ನು ಕರುಣಿಸು ಎಂದು ಬೇಡಿಕೊಂಡ. ಇವನ ಕೋರಿಕೆಯನ್ನು ಆಲಿಸಿದ ದೇವರು, ಓ ಭಕ್ತ, ನಿನ್ನ ಹೆಂಡತಿ ಹಾಗೂ ನಿನ್ನ ಮಗುವು ನಿನ್ನ ಹತ್ತಿರ ಇದ್ದಾಗಲೂ ನೀನು ದುಃಖಿಸುತ್ತಿದ್ದೆ. ನಾನೊಬ್ಬ ಕಡು ಬಡವ, ನಾನು ಆಗರ್ಭ ಶ್ರೀಮಂತನಾಗಬೇಕು ಎಂದು ಆಸೆಯನ್ನು ಪಡುತ್ತಿದ್ದೆ. ಈಗ ನೀನೊಬ್ಬ ಆಗರ್ಭ ಶ್ರೀಮಂತನಾಗಿದ್ದರೂ ಮೊದಲಿನ ಹಾಗೆ ನಾನು ಬಡವನಾಗಿದ್ದರೂ ಪರವಾಗಿಲ್ಲ, ನನಗೆ ನನ್ನ ಹೆಂಡತಿ ಮತ್ತು ಮಗುವು ಬೇಕು ಎಂದು ಕೇಳುತ್ತಿದ್ದೀಯ, ಮತ್ತೊಮ್ಮೆ ಯೋಚನೆ ಮಾಡು ಎಂದು ಆ ದೇವರು ಹೇಳಿತು. ಅದಕ್ಕೆ ಅವನು, ಇಲ್ಲ ದೇವರೇ, ಭೂಮಿಯ ಮೇಲೆ ಸಂಪತ್ತು ಎಂದರೆ ಕೇವಲ ಹಣ, ಚಿನ್ನ, ಮನೆ ಎಂದು ಮಾತ್ರ ಅರ್ಥ ಮಾಡಿಕೊಂಡಿದ್ದೆ. ನಮ್ಮನ್ನು ಪ್ರೀತಿ ಮಾಡುವ ಕೆಲವು ವ್ಯಕ್ತಿಗಳು ಕೂಡ ಈ ಭೂಮಿಯ ಮೇಲೆ ನಮಗೆ ದೊಡ್ಡದಾದ ಸಂಪತ್ತಿಗೆ ಸಮಾನ ಎಂದು ಈಗ ನನಗೆ ಅರ್ಥವಾಗಿದೆ. ಈ ದೊಡ್ಡದಾದಂಥ ಮನೆ, ಹೆಚ್ಚಾದಂಥ ಹಣ, ಹೆಚ್ಚಾದಂಥ ಚಿನ್ನ ಇವ್ಯಾವು ಕೂಡ ನನಗೆ ಆಗರ್ಭ ಶ್ರೀಮಂತನಾಗಿರಲು ಬೇಕಾಗಿರುವಂಥ ಸಂಪತ್ತು ಎಂದು ನನಗೆ ಅನಿಸುತ್ತಿಲ್ಲ. ಏಕೆಂದರೆ ಇವೆಲ್ಲವೂ ಕೇವಲ ಜೀವ ಇಲ್ಲದ ನಿರ್ಜೀವ ವಸ್ತುಗಳು ಅಷ್ಟೆ. ಈಗ ನೀವು ನನಗೆ ನೀಡಿದ್ದ ಇಷ್ಟು ದೊಡ್ಡದಾದಂತಹ ಮನೆ, ಹಣ, ಒಡವೆ ಯಾವುದು ಕೂಡ ನನಗೆ ಹಸಿವಾಗುತ್ತಿದೆ ಎಂದು ಅಡುಗೆ ಮಾಡಿ ಉಣಬಡಿಸಲು ಬರಲಿಲ್ಲ. ಇಷ್ಟು ದಿನ ನಾನು ಬೇಜಾರಾಗಿದ್ದಾಗ ನನ್ನೊಂದಿಗೆ ಪ್ರೀತಿಯಿಂದ ಮಾತನಾಡಿ ಇದ್ಯಾವುವೂ ಕೂಡ ನನ್ನ ಮನಸ್ಸನ್ನು ಸಂತೈಸಲಿಲ್ಲ. ಪ್ರೀತಿಯಿಂದ ನನ್ನನ್ನು ಅಪ್ಪ ಎಂದು ಮುದ್ದಾಡಲಿಲ್ಲ. ಜೀವ ಇರುವ ಹಾಗೂ ನನ್ನನ್ನು ಪ್ರೀತಿ ಮಾಡುವ ನನ್ನ ಹೆಂಡತಿ ಮತ್ತು ಮಗುವೇ ನನಗೆ ದೊಡ್ಡದಾದ ಸಂಪತ್ತು ಎಂದು ಅನಿಸುತ್ತಿದೆ. ಆದರೆ ಈ ಮೊದಲು ನನ್ನ ಹೆಂಡತಿ ಹಾಗೂ ನನ್ನ ಮಗುವು ನನ್ನ ಜೊತೆಯಲ್ಲೇ ಇದ್ದರೂ ಕೂಡ ನಾನು ಬಡವ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ಆದರೆ ವಾಸ್ತವವಾಗಿ ನಾನು ಆಗಲೇ ಅಗರ್ಭ ಶ್ರೀಮಂತನಾಗಿದ್ದೆ ಎಂದು ಈಗ ನನಗೆ ಸತ್ಯವು ಅರ್ಥವಾಗಿದೆ ಎಂದು ದೇವರಿಗೆ ಹೇಳಿ ತಾನು ಭಕ್ತಿಯಿಂದ ಕೈಯನ್ನು ಮುಗಿಯುತ್ತಾನೆ. ಆಗ ದೇವರು ತುಸುನಕ್ಕು ಅವನ ಹೆಂಡತಿ ಮತ್ತು ಮಗುವನ್ನು ಪ್ರತ್ಯಕ್ಷ ಮಾಡುತ್ತಾನೆ. ನಂತರ ಪ್ರತ್ಯಕ್ಷಗೊಂಡ ಹೆಂಡತಿ ಮತ್ತು ಮಗುವನ್ನು ಖುಷಿಯಿಂದ ಅಪ್ಪಿಕೊಂಡು ಮುದ್ದಾಡಿ ದೇವರ ಕಡೆಗೆ ಕೈಮುಗಿಯುತ್ತಾನೆ. ಆಗ ದೇವರು, ನೋಡು ಭಕ್ತ, ನಿನ್ನ ಹಾಗೆ ಈ ಭೂಮಿಯ ಮೇಲೆ ಪ್ರತಿಯೊಬ್ಬರೂ ಕೂಡ ಸಂಪತ್ತು ಎಂದರೆ ಕೇವಲ ಹಣ, ಚಿನ್ನ, ದೊಡ್ಡದಾದಂಥ ಮನೆ, ವಜ್ರ ಎಂದು ಮಾತ್ರ ಅರ್ಥ ಮಾಡಿಕೊಂಡಿದ್ದಾರೆ. ಆದರೆ ಅವುಗಳನ್ನು ಕಳೆದುಕೊಂಡಾಗ ಅವನು ದುಃಖಿಸುವುದಕ್ಕಿಂತ ಅವನ ಪ್ರೀತಿಯ ಪಾತ್ರರನ್ನು ಕಳೆದುಕೊಂಡಾಗ ಇನ್ನೂ ಹೆಚ್ಚಾಗಿ ದುಃಖಿಸುತ್ತಾನೆ. ಆದರೆ ಆಗಲೂ ಕೂಡ ಅವನಿಗೆ ನಿಜವಾದ ಸಂಪತ್ತು ತನ್ನ ಪ್ರೀತಿ ಪಾತ್ರರು ಎಂದು ಅವನಿಗೆ ಅರ್ಥವಾಗುತ್ತಿಲ್ಲ. ಅದಕ್ಕೆ ಈ ಮನುಷ್ಯ ಇನ್ನೂ ತನ್ನನ್ನು ಪ್ರೀತಿ ಮಾಡುವಂತಹ ವ್ಯಕ್ತಿಗಳನ್ನು ಬಿಟ್ಟು ತನ್ನನ್ನು ಪ್ರೀತಿ ಮಾಡದಂತಹ ನಿರ್ಜೀವ ವಸ್ತುಗಳಾದ ಹಣ, ಚಿನ್ನ, ವಜ್ರ, ಮನೆ, ಸಂಪತ್ತು ಎಂದು ಅವುಗಳಿಗಾಗಿ ತನ್ನ ಸಮಯವನ್ನು ಹೆಚ್ಚಾಗಿ ಮೀಸಲಿಟ್ಟು ತನ್ನನ್ನು ಪ್ರೀತಿ ಮಾಡುವ ವ್ಯಕ್ತಿಗಳಿಂದ ದೂರ ಇದ್ದು ತನ್ನ ಜೀವನದ ಅಮೂಲ್ಯವಾದ ಕ್ಷಣಗಳನ್ನು ದೂರ ಮಾಡಿಕೊಳ್ಳುತ್ತಿದ್ದಾನೆ. ಆದರೆ ಈಗ ನಿನಗೆ ನಿಜವಾದ ಸಂಪತ್ತು ಎಂದರೆ ನಿನ್ನನ್ನು ಪ್ರೀತಿ ಮಾಡುವ ಕೆಲವು ವ್ಯಕ್ತಿಗಳು ಮಾತ್ರ ಎಂದು ನಿನಗೆ ಅರ್ಥವಾಗಿರುವುದು ನನಗೆ ತುಂಬ ಖುಷಿಯಾಗಿದೆ ಎಂದು ಹೇಳಿ ಆ ದೇವರು ಅಲ್ಲಿಂದ ಅದೃಶ್ಯವಾಗುತ್ತಾರೆ. ಕೊನೆಗೆ ತನ್ನ ಮಡದಿ ಹಾಗೂ ಮಗುವನ್ನು ತಾನು ಮೊದಲಿದ್ದ ಗುಡಿಸಲಿಗೆ ಕರೆದುಕೊಂಡು ಬಂದು ತಾನೊಬ್ಬ ಬಡವ ಎಂದು ದುಃಖಿಸದೆ, ಆಗರ್ಭ ಶ್ರೀಮಂತ ಆಗಬೇಕು ಎಂದು ಆಸೆಯನ್ನು ಪಡದೆ, ತೃಪ್ತಿಯಿಂದ, ನೆಮ್ಮದಿಯಿಂದ, ಶಾಂತಿಯಿಂದ ತನ್ನ ಹೆಂಡತಿ ಹಾಗೂ ಮಕ್ಕಳೊಂದಿಗೆ ಜೀವಿಸಲು ಪ್ರಾರಂಭಿಸುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಹಾಗೂ ಒಂದು ಲೈಕನ್ನು ನೀಡಿ. ಈ ನಮ್ಮ ಗೀತಾ ಸಾರಾ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ನೆಕ್ಸ್ಟ್ ವಿಡಿಯೋ ಮಾಡುವವರೆಗೂ ಕೂಡ ಟೇಕ್ ಕೇರ್ ಅಂಡ್ ಬಾಯ್.